ಕ್ಷೇತ್ರದ ಅಭಿವೃದ್ಧಿ ಆಗ್ತಾ ಇಲ್ಲ, ಜೊತೆಗೆ ಅದರಲ್ಲೂ ಬೆಂಗಳೂರಿನ ಅಭಿವೃದ್ಧಿ ಆಗ್ತಾ ಇಲ್ಲ ಅನ್ನೋದಕ್ಕೂ ಕೂಡ ಸರ್ಕಾರ ಅನುದಾನ ಬಿಡುಗಡೆ ಮಾಡ್ತಾ ಇಲ್ಲ ಸರಿಯಾದ ರೀತಿಯಲ್ಲಿ ಅನ್ನೋದು.
ಸರ್ಕಾರದಿಂದ ನೀವು ಒಂದು ಇದುವರೆಗೂ ಒಂದು ನಯಾ ಪೈಸೆ ಕೊಟ್ಟಿಲ್ಲ, 10 ಕೋಟಿ ಬಿಟ್ಟು ಬೇರೆ ಯಾವುದು ಬಂದಿಲ್ಲ, ಒಬ್ರಿಗೂ 1 ರೂಪಾಯಿ ಬಂದಿಲ್ಲ ನಮಗೆ.
ಗ್ರೇಟರ್ ಬೆಂಗಳೂರು ಮಾಡೇ ಮಾಡ್ತೀವಿ ಅಂತ ಏನು ಸರ್ಕಾರ ಹೊರಟಿದೆ, ರಾಜಕೀಯ ಲೆಕ್ಕಾಚಾರ ಏನು ಅಂತ?
ಬರೀ ನೀವು ವಿಸ್ತಾರ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಹೊರತು ಇನ್ಸೈಡ್ ಏನು ಡೆವಲಪ್ಮೆಂಟ್ ಆಗಿದೆ?
ಈಗ ನಿಮ್ಮದೇ ಕ್ಷೇತ್ರದಲ್ಲಿ ನೀವೇ ಶಾಸಕರು ಅಂತಿದ್ದಾಗ ಡ್ರಗ್ಸ್ ಮಾರಾಟ ಆಗ್ತಾ ಇದೆ ಕಾಂಪ್ಲೆಕ್ಸ್ನಲ್ಲಿ ಅನ್ನುವಂತ ತುಂಬಾ ದೊಡ್ಡ ವಿಚಾರ ಇದು.
ಜಯನಗರದಲ್ಲೂ ಇದೆ, ಜೆಪಿ ನಗರದಲ್ಲೂ ಇದೆ, ಈ ಕಾಂಪ್ಲೆಕ್ಸ್ ಸುತ್ತಮುತ್ತ ಇದೆ. ಡ್ರಗ್ಸು ನಿರಂತರವಾಗಿ ಇವತ್ತು ಬೆಂಗಳೂರಿನಲ್ಲಿ ಇವತ್ತು ವ್ಯವಸ್ಥಿತವಾಗಿ ಇವತ್ತು ಮಾಡ್ಕೊಂಡು ಹೋಗ್ತಿದ್ದಾರೆ.
ಈಗ ಗ್ರೇಟರ್ ಬೆಂಗಳೂರನ್ನ ಬಿಜೆಪಿ ತುಂಬಾ ವಿರೋಧ ಮಾಡ್ತಾ ಇದೆ. ಅಂದ್ರೆ ವಿರೋಧ ಮಾಡ್ತಾ ಇರೋದು ಏನ್ ಕಾರಣ, ಜೊತೆಗೆ ಗ್ರೇಟರ್ ಬೆಂಗಳೂರು ಮಾಡೇ ಮಾಡ್ತೀವಿ ಅಂತ ಏನು ಸರ್ಕಾರ ಹೊರಟಿದೆ, ಇದಕ್ಕೊಂದಷ್ಟು ರಾಜಕೀಯ ಲೆಕ್ಕಾಚಾರ ಇದೆ, ರಿಯಲ್ ಎಸ್ಟೇಟ್ ಉದ್ಯಮ ಬೆಳೆಯುತ್ತೆ, ಅದರದ್ದೊಂದಷ್ಟು ಲೆಕ್ಕಾಚಾರ ಅಂತ ಕೆಲವರು ಆರೋಪ ಮಾಡ್ತಿದ್ದಾರೆ. ಸೊ ಅದನ್ನ ಎಕ್ಸ್ಪ್ಲೈನ್ ಮಾಡೋದಾದ್ರೆ ರಾಜಕೀಯ ಲೆಕ್ಕಾಚಾರ ಏನು ಅಂತ?
ನೋಡಿ, ಇದು ರಾಜಕೀಯ ಲೆಕ್ಕಾಚಾರ ಅಂತ ಅಲ್ಲ ಇದು. ಇವತ್ತು ನೀವು ಗ್ರೇಟರ್ ಬೆಂಗಳೂರು ಮಾಡೋಕ್ಕೆ ಹೋಗಿದ್ದೀರ, ಬೆಂಗಳೂರನ್ನ ನೀವು 3 ಭಾಗ ಮಾಡಬೇಕು, 5 ಭಾಗ ಮಾಡಬೇಕು, 5 ಕಾರ್ಪೊರೇಷನ್ ಮಾಡಬೇಕು, ಒಂದೊಂದು ಕಾರ್ಪೊರೇಷನ್ಗೆ 150 ಜನನೋ 125 ಜನನೋ ಕಾರ್ಪೊರೇಟರ್ಗಳು ಮಾಡಬೇಕು. ಲಾಸ್ಟ್ ಟೈಮು CMCಗಳನ್ನ BJP ಸರ್ಕಾರ ಇರಬೇಕಾದ್ರೆ ನಾವೆಲ್ಲ 110 ಹಳ್ಳಿಗಳನ್ನ ಸೇರಿಸ್ಕೊಂಡಿದ್ದೀವಿ. ಏನಾಯಿತು? ಇನ್ನೂ ಹಳ್ಳಿಗಳು ಹಳ್ಳಿಗಳಾಗಿವೆ. ಎರಡನೇದು, ನಾನು BCC, ನಾನು ಹಿಂದೆ ಬೆಂಗಳೂರು BCC ಅಂತ ಇತ್ತು, ಬೆಂಗಳೂರು ಸಿಟಿ ಕೌನ್ಸಿಲ್ ಅಂತ ಇತ್ತು. ಅದಾದಮೇಲೆ BMP ಆಯಿತು, ಬೆಂಗಳೂರು ಮಹಾನಗರ ಪಾಲಿಕೆ ಆಯಿತು. ಅವಾಗ ನಾನು ಕಾರ್ಪೊರೇಟರ್ ಆಗಿದ್ದೆ. BBMP ಆಯಿತು. ಇದಾದಮೇಲೆ ಗ್ರೇಟರ್ ಬೆಂಗಳೂರು ಮಾಡ್ತೀರಾ. ಬರೀ ನೀವು ವಿಸ್ತಾರ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಹೊರತು ಇನ್ಸೈಡ್ ಏನು ಡೆವಲಪ್ಮೆಂಟ್ ಆಗಿದೆ? ಡೆಲ್ಲಿ ಮುನ್ಸಿಪಲ್ ಕೌನ್ಸಿಲ್ 3 ಭಾಗ ಮಾಡಿದ್ರು, ಮತ್ತೆ ವಾಪಸ್ ತೊಗೊಂಡ್ರು ಇವಾಗ. ಯಾಕೆ ಫೇಲ್ಯೂರ್ ಆದರು, ಅಟಲ್ ಫೇಲ್ಯೂರ್ ಆದರು.
ಅಂದ್ರೆ ಇಲ್ಲೂ ಇಂಪ್ಲಿಮೆಂಟ್ ಆದ್ಮೇಲೆ ಫೇಲ್ಯೂರ್ ಆಗುತ್ತೆ ಅಂತೀರಾ?
ಬಾಂಬೆ, ಬೃಹತ್ ಬಾಂಬೆ ಆಯಿತು, ಬಾಂಬೆ ಸಿಟಿ ಕಾರ್ಪೊರೇಷನ್ ಬೇರೆ ಆಯಿತು, MCC ಆಯಿತು, ಮುಂಬೈ ಸಿಟಿಗೆ ಇದಾಯಿತು. ಏನಾಯ್ತು ಇವಾಗ ಅಲ್ಲಿದೆ ನೋಡಿ. ಒಂದು ಪ್ರಕಾರ ಮಹದೇವಪುರ ಝೋನಲ್ಲಿ ನಮಗೆ ಟ್ಯಾಕ್ಸ್ ಜಾಸ್ತಿ ಬರುತ್ತೆ, ಹೈಯೆಸ್ಟ್ ಕಲೆಕ್ಷನ್ ಆಗೋದು ಮಹದೇವಪುರದ್ದು. ವೆಸ್ಟು, ಬೆಂಗಳೂರು ವೆಸ್ಟು, ಬೆಂಗಳೂರು ವೆಸ್ಟ್ ಅಂತಂದರೆ ನಮಗೆ ದಾಸರಳ್ಳಿ ವಲಯ ಬರುತ್ತೆ. ಅಲ್ಲಿ ಸುಮಾರು ಭಾಳ ಲೋಯೆಸ್ಟ್ ಕಲೆಕ್ಷನು. ಮಹಾನಗರ ಪಾಲಿಕೆಯಿಂದ ಮಹಾನಗರ ಪಾಲಿಕೆಗೆ ನಾವು ದುಡ್ಡುಗಳನ್ನ ಟ್ರಾನ್ಸ್ಫರ್ ಮಾಡೋಕ್ಕಾಗಲ್ಲ. ಅಲ್ಲಿ ಏನು ಕಲೆಕ್ಷನ್ ಆಗುತ್ತೆ ಆ ಒಂದು ಪಾಲಿಕೆನಲ್ಲೇ ನಾವು ಡೆವಲಪ್ಮೆಂಟ್ ಮಾಡಬೇಕು ಹೊರತು ಪಕ್ಕದ ಪಾಲಿಕೆನ ವರ್ಗಾವಣೆ ಮಾಡೋಕ್ಕಾಗಲ್ಲ. ಜಗಳ ಅವ್ರೇನು ಹೇಳ್ತಾರೆ, CM ಅವರು, DCM ಅವರು, ನಾವು ಅದನ್ನು ನಾವು ಗ್ರೇಟರ್ ಬೆಂಗಳೂರು ಬರೋ ದುಡ್ಡನ್ನ ಹಂಚ್ತೀವಿ ಅಂತ ಹೇಳ್ತಾ ಇದ್ದಾರೆ. ನಾವು ಹೇಳ್ತಾ ಇರೋದು, ನೀವು ಬೆಂಗಳೂರನ್ನ ನೀವು ವಲಯವಾರು ನೀವು 4 5 ಮಾಡ್ಕೊಳ್ಳಿ, ನಮ್ಮ ಅಭ್ಯಂತರ ಇಲ್ಲ. ಈಗ ಆಲ್ರೆಡಿ IAS ಆಫೀಸರೆಲ್ಲ ಹಾಕಿದ್ದೀರ, ಅದನ್ನೇ ನೀವು ಒಂದು ಪಾಲಿಕೆ. ಆದರೆ ಮೇಯರಾಗಿ ಒಂದೇ ಇರಬೇಕು.
ಮೇಯರ್ ಒಂದೇ ಇರಬೇಕು. ನೀವು 3 ವರ್ಷಕ್ಕೆ ಮಾಡ್ತೀರಾ, 5 ವರ್ಷಕ್ಕೆ ಮಾಡ್ತೀರಾ, ಅದು ಆಮೇಲೆ. ಆದರೆ ಒಂದೇ ಮೇಯರ್ ಆಗಿ ನೀವು ಆಡಳಿತಾತ್ಮಕ ನೀವು 5-6 ಮಾಡಿ, ಯಾರು ಅದು ಬೇಡ, ನಾವು ಬೇಡ ಅಂತಿಲ್ಲ. ನೀವು ಬೇರೆ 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 ಮಾಡಿದ್ರೆ ಒಂದು ಆರ್ಥಿಕ ಅಸಮತೋಲನ ಆಗುತ್ತೆ. ಕನ್ನಡಿಗರು ಬೆಂಗಳೂರಲ್ಲಿ ಭಾಳ ಕಡಿಮೆ ಇದ್ದಾರೆ ನಮಗೆ. ಇಡೀ ಒಂದು ಮಾಡಿದ್ರೆ ಕನ್ನಡಿಗರು ಜಾಸ್ತಿ ಸಂಖ್ಯೆ ಆಗುತ್ತೆ. ಈ ಶಿವಾಜಿನಗರ ತೊಗೊಂಡೋಗಿ ನೀವು ಅಲ್ಲಿ ಯಾರು ಮೇಯರ್ ಮಾಡ್ತೀರಾ ಕನ್ನಡದವ್ರನ್ನ? ಪುಲಕೇಶಿ ತಗೊಂಡೋಗಿ ಯಾರು ಕನ್ನಡದವ್ರು ಮಾಡ್ತೀರಾ ನೀವು? ಬೆಂಗಳೂರನ್ನ ಒಡೆದು ಆಳದ ಥರ ನೀವು ಮಾಡೋಕ್ಕೆ ಹೋಗ್ಬೇಡಿ. ಕೆಂಪೇಗೌಡರು ಏನು ಕಟ್ಟಿದಂಥ ಒಂದು ನಾಡನ್ನು ನಾವು ಒಂಥರ ಇದು ಪಾರಂಪರಿಕವಾಗಿದೆ ಬೆಂಗಳೂರು. ಯಾರು ಅವರು ಮಹಾನಗರ ಪಾಲಿಕೆಯಲ್ಲಿ, ಬೆಂಗಳೂರು ಮಹಾನಗರ ಪಾಲಿಕೆ ಕೆಂಪೇಗೌಡರು ಕಟ್ಟಿದಂಥ ಒಂದು ಇದು ಕನಸದು. 4 ಗಡಿಗೋಪುರಗಳಿದೆ. ಆ ಗಡಿಗೋಪುರಗಳನ್ನ ನೀವು ಕಟ್ ಮಾಡಿಬಿಡ್ತಿದ್ರೆ ಇವಾಗ ನಾವು ಯಾರು ಬಂದರೆ ನಾವು ತೋರಿಸ್ತೀವಿ ನೋಡಿ, ಇದು ಈ ಗಡಿ, ಇದು ಉತ್ತರ ಗಡಿ ಇದೆ, ಇದು ದಕ್ಷಿಣ ಗಡಿ ಇದೆ, ಕೆಂಪೇಗೌಡರು ಕಟ್ಟಂಥ ಒಂದು ಚಿಕ್ಕಪೇಟೆ, ಬೇರೆ ಬೇರೆ ಒಂದು ಇದು ಮೈಸೂರು ಹೆಂಗಿದೆ ಅದೇ ಥರ ಒಂದು ಬೆಂಗಳೂರು ಕೂಡ ಒಂದು ಮಹಾರಾಜರು ಕೆಂಪೇಗೌಡರು ಪಾಳ್ಯಗಾರರು ಕಟ್ಟಂಥ ಒಂದು ಪಾರಂಪರಿಕವಾದ ಒಂದು ನಗರ. ಅದು ನೀವು ಹೋಗಿ ಒಂದು ಗಡಿ ತೊಗೊಂಡೋಗಿ ಒಂದು ಕಡೆ ಹಾಕ್ತೀರಾ, ಇನ್ನೊಂದು ಗಡಿ ತೊಗೊಂಡೋಗಿ ಮಾಡ್ಕೊಳಕ್ಕೆ ಹೋದ್ರೆ ಅದೇ ನೀವು ಟೌನ್ಶಿಪ್ ಮಾಡಿ. ಈಗ ನೀವು ಬೆಂಗಳೂರು ಬಿಟ್ಟು ಬೇರೆ ಬೇರೆ ಕಡೆ 4 ಕಡೆ ದೊಡ್ಡ ದೊಡ್ಡ ಟೌನ್ಶಿಪ್ ಮಾಡಿ ಡೆವಲಪ್ಮೆಂಟ್ ಮಾಡ್ಬೋದು. ಇದೇ ದುಡ್ಡು ತೊಗೊಂಡು ನೀವು ಅಲ್ಲಿ ಹಾಕ್ಬೋದು, ನೀವು ಅಕ್ವೇಷನ್ ಮಾಡಿಕೊಂಡು. ಆದರೆ ನೀವು ಬೆಂಗಳೂರು ಎಲ್ಲೋ ಒಂದು ಕಡೆ ಇದು ವ್ಯಾಪಾರ ಥರ ಆಗುತ್ತೆ, ಬೇರೆ ಬೇರೆ ಥರ ಆಗುತ್ತೆ. ಈ ಪರಿಸ್ಥಿತಿ ಇವತ್ತಾಗುತ್ತೆ. ಇವತ್ತು ಬೆಂಗಳೂರು ನಗರದಲ್ಲಿ ಪರಿಸ್ಥಿತಿ ಯಾವ ಥರ ಅಂದರೆ ಜನ ಇವತ್ತೆಲ್ಲ ನೋಡ್ತಾ ಇದ್ದಾರೆ. ಇವತ್ತು ಜನ ಇವತ್ತು ಬೆಂಗಳೂರಿನಲ್ಲಿ ಭಾಳ ಬೇಸತ್ತಿದ್ದಾರೆ. ಸಾಕಪ್ಪ ಬೆಂಗಳೂರು ಸವಾಸ, ಬೇರೆ ಕಡೆ ನಾವು ಸ್ವಲ್ಪ ದೂರ ಹೋಗ್ಬೋಣ, ವಿಲೇಜ್ ಹೋಗ್ಬೋಣ, ಮನೆ ನೀರು ನುಗ್ತಾ ಇದೆ, ಸಮಸ್ಯೆ, ಟ್ರಾಫಿಕ್ ಸಮಸ್ಯೆ. ಟ್ರಾಫಿಕ್ ಸಮಸ್ಯೆ ಯಾಕೆ ಇಷ್ಟು, ಯಾರು ಇದು ಮಾಡಿ ಯಾರು ಆ್ಯಕ್ಷನ್ ತೊಗೊಂಡಿದ್ದಾರೆ? ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ನೀವು ಡಿವೈಡ್ ಮಾಡಿದ್ರೆ ಟ್ರಾಫಿಕ್ ಏನು ಮಾಡ್ತೀರಾ? ಅದೇ ಟ್ರಾಫಿಕ್ ಉಳಿಯುತ್ತಲ್ಲ ನಿಮಗೆ. ಬೇರೆ ಎಲ್ಲ ಕಡೆ ಮೂವ್ಮೆಂಟ್ ಆಗ್ತಾ ಇದೆ. ಸುಮಾರು 1.5 ಕೋಟಿ ವೆಹಿಕಲ್ಲು ಪರ್ ಡೇ ಮೂವ್ಮೆಂಟಿಂಗ್ ಇದೆ. ಇದ್ರ ಬಗ್ಗೆ ಯಾತಕ್ಕೆ ಯಾಕೆ ಯಾವ CMಗಳು ಯಾವ ಥರ ನೋಡ್ತಿಲ್ಲ?
ಈ ವಿರೋಧ ವ್ಯಕ್ತವಾಗ್ತಾ ಇದ್ರು, ಇಷ್ಟೊಂದು ಭಿನ್ನಾಭಿಪ್ರಾಯ ಅಂತ ಇದ್ರೂ ಸರ್ಕಾರ ಮಾಡೇ ತೀರ್ತೀವಿ ಅಂತ ಶತಸಿದ್ಧ ಅಂತ ಹೇಳ್ತಾ ಇದೆ. ಇನ್ ಕೇಸ್ ಹಾಗಾಯ್ತು ಅಂದ ಮೇಲೆ ಏನಾಗಬಹುದು?
ಮೇಡಮ್, ನಾವು ಭಾರತೀಯ ಜನತಾ ಪಾರ್ಟಿಯಿಂದ ಚಿಂತನೆಯನ್ನು ಮಾಡ್ತಾಯಿದ್ದೀವಿ. ಇದರ ಬಗ್ಗೆ ಕಾನೂನು ಸಲಹೆಗಳನ್ನ ಪಡ್ಕೊತಾ ಇದ್ದೀವಿ. ಯಾಕೆ ಅಂತಂದರೆ ಇವತ್ತು ಸುಪ್ರೀಂ ಕೋರ್ಟಲ್ಲಿ ಕೇಸ್ ಪೆಂಡಿಂಗ್ ಇದೆ. ಮಹಾನಗರ ಪಾಲಿಕೆ ಎಲೆಕ್ಷನ್ ಮಾಡಬೇಕಾ ಬೇಡವಾ ಅಂತ ಅಂದ್ಬಿಟ್ಟು 198 ವಾರ್ಡ್ ಬಗ್ಗೆ ಇವತ್ತು ಇನ್ನೂ ಕೋರ್ಟಲ್ಲಿದೆ. ಈಗ 223 ಮಾಡ್ತಾರಾ, 198 ಮಾಡ್ತಾರಾ, ಇದು ಕೋರ್ಟಲ್ಲಿ, ಸುಪ್ರೀಂ ಕೋರ್ಟಲ್ಲಿ ಪೆಂಡಿಂಗಲ್ಲಿದೆ.
ಅದು ಮಾಡಿ ಏಕಾಏಕಿ ನಾವು 3 ಮಹಾನಗರ ಪಾಲಿಕೆ ಅವರೇ ಇದು ಕಂಟೆಂಪ್ಟ್ ಆಗುತ್ತಾ? ಇದ್ರ ಬಗ್ಗೆ ನಾವು ಮತ್ತೆ ಸುಪ್ರೀಂ ಕೋರ್ಟಲ್ಲಿ ನಾವು ಇನ್ನೂ ಅದು ಕ್ವಶನ್ ಮಾಡ್ತೀವಿ. ನಾವು ಅದನ್ನು ನಾವು ಕೇಳಬೇಕು. ನಾವು ಇದ್ರ ಬಗ್ಗೆ ಸಾಧಕ ಬಾಧಕಗಳನ್ನ ಕೂತ್ಕೊಂಡು ತೀರ್ಮಾನ ಮಾಡಿಕೊಂಡು ಈಗ ನಾವು ಮತ್ತೆ ಕೋರ್ಟ್ಗೆ ಹೋಗೋ ಪರಿಸ್ಥಿತಿ ಆಗಿದೆ. ನಾವು ಇದ್ರ ಬಗ್ಗೆ ನಾವು ಕ್ವಶನ್ ಮಾಡ್ತೀವಿ.
ಇನ್ನೊಂದು
ನಾವಲ್ಲ ಅಂತಂದ್ರೆ ಬೇರೆ ಸಂಘ ಸಂಸ್ಥೆಗಳು ಕ್ವಶನ್ ಮಾಡುತ್ತೆ.
4 ತಿಂಗಳಲ್ಲಿ BBMP election ಆಗುತ್ತೆ ಅಂತ DK Shivakumar ಅವ್ರು ಹೇಳ್ತಿದ್ದಾರೆ. ಸೊ ಆಗೋ ಚಾನ್ಸಸ್ ಇದೆಯಾ?
ನೋಡಿ ಮೇಡಮ್, ನಾವು ಸ್ವಾಗತ BJPನಲ್ಲಿ ಸ್ವಾಗತ ಮಾಡ್ತಾ ಇದ್ದೀವಿ ಅಂದರೆ ಮಹಾನಗರ ಪಾಲಿಕೆ ಚುನಾವಣೆ ಆಗಬೇಕು.
ಆಗೋದಾದ್ರೆ BJP ಯಾವ ರೀತಿ ರೆಡಿ ಆಗಿದೆ?
ಇವತ್ತು ಯಾವುದಕ್ಕಾಗಿಲ್ಲ, ಈ ಪರಿಸ್ಥಿತಿ ಯಾರ ಕಾರಣ ಅಂತ ಸರ್ಕಾರಗಳ ಕಾರಣ. ಯಾವುದೇ ಸರ್ಕಾರ ಇರಲಿ, ಒಬ್ಬ ಕಾರ್ಪೊರೇಟರ್ ಇತ್ತು ಅಂತಂತಂದರೆ ಅವನ ಸ್ಥಳೀಯ ಸಮಸ್ಯೆಗಳನ್ನ ಗಮನಿಸ್ತಾನೆ. ನಾನು ಕಾರ್ಪೊರೇಟ್ರಾಗೆ MLA ಆಗಿದ್ದೆ. ಇವತ್ತು ನಮಗೆ ಗೊತ್ತಾಗುತ್ತೆ ಯಾವ ಕಸ ಸಮಸ್ಯೆ ಇದೆ, ಏನು ಸಮಸ್ಯೆ ಇದೆ. ದಿನನಿತ್ಯ ರಸ್ತೆಗಳು ನಿಂತ್ಕೊತಾನೆ. ಯಾವುದೂ 5 ವರ್ಷದ ಚುನಾವಣೆ ಇಲ್ವಲ್ಲ, ಬೇಸತ್ಬಿಟ್ಟಿದ್ದಾರೆ. ಯಾರು ರಸ್ತೆಗೆ ಹೋಗ್ತಿಲ್ಲ, ಕೆಲಸ ಮಾಡ್ತಿಲ್ಲ. ದಿನ ಬೆಳಗಾರು ಜನ ಸೊಳ್ಳೆ ಕಾಟ ಅಂತ MLA ಮನೆ ಹತ್ರ ಬರ್ತಾರೆ. ಏನೋ ಸಮಸ್ಯೆ ಇರುತ್ತೆ, ಕಸ ಅಂದ್ಬಿಟ್ಟು ನಮ್ಮ ಹತ್ರ ಬರ್ತಾರೆ. ಅದೇ ಒಬ್ಬ ಕಾರ್ಪೊರೇಟ್ರು ಒಂದು ಆಫೀಸ್ ಮಾಡಿಕೊಂಡು AEಗಳು AW ಜೊತೆಲಿ ಇತ್ತು ಅಂದರೆ ಹೋಗಿ ಬೆಳಗ್ಗೆ ಇನ್ಸ್ಪೆಕ್ಷನ್ ಮಾಡ್ಕೊಂಡು ಬರ್ತಾರೆ. ಇದು ಸಮಸ್ಯೆ ಆಗಿದೆ ಹೊರತು ಬೇರೆ ಯಾವ ಸಮಸ್ಯೆ ಇಲ್ಲ. ಬೆಂಗಳೂರು ಸುಮಾರು ಒಂದು 50-60 ವರ್ಷ ಹಳೆ ಇದು ಬೆಂಗಳೂರು. ಇದು 70 ವರ್ಷ ಹಳೆ ಇತಿಹಾಸ ಇದೆ ಬೆಂಗಳೂರಿಗೆ. ಅವಾಗಲೂ ಕೂಡ ಕಾರ್ಪೊರೇಟರ್ಗಳಿದ್ದರು, ಇವಾಗಿಲ್ಲ. 5 ವರ್ಷ ಆಯಿತು ಇವತ್ತು ಬಂತು ಅಂತಂದರೆ. ಕೆಲವೊಂದು ಕಡೆ ನಾವು ಇವತ್ತು ಸಂವಿಧಾನಕ್ಕೆ ನಾವೇನೋ ಒಂದು ಕಡೆ ದ್ರೋಹ ಮಾಡೋ ಪರಿಸ್ಥಿತಿ ಆಗಿದೆ. ಇವತ್ತು ಎಲೆಕ್ಷನ್ ನಾವು ಮುಂದೂಡ್ತಾ ಇರೋದು ಯಾವುದೋ ಒಂದು ಕಾರಣ ಕೊಟ್ಬಿಟ್ಟು ನಾವು ಮುಂದೂಡ್ತಾ ಇದ್ದೀವಿ, ಅದು ಸರಿಯಲ್ಲ. ಇದು ನಾವು ಸ್ವಾಗತವನ್ನು ಮಾಡ್ತೀವಿ, ಚುನಾವಣೆ ಆಗಬೇಕು ಅಂತ BJPಯಿಂದ ನಾವು ಸ್ವಾಗತವನ್ನು ಮಾಡ್ತೀವಿ.
ಆಮೇಲೆ ಇನ್ನೊಂದು ವಿಚಾರ, ಈಗ ಕ್ಷೇತ್ರದ ಅಭಿವೃದ್ಧಿ ಆಗ್ತಾ ಇಲ್ಲ, ಜೊತೆಗೆ ಅದರಲ್ಲೂ ಬೆಂಗಳೂರಿನ ಅಭಿವೃದ್ಧಿ ಆಗ್ತಾ ಇಲ್ಲ ಅನ್ನೋದಕ್ಕೂ ಕೂಡ ಸರ್ಕಾರ ಅನುದಾನ ಬಿಡುಗಡೆ ಮಾಡ್ತಾ ಇಲ್ಲ ಸರಿಯಾದ ರೀತಿಯಲ್ಲಿ ಅನ್ನೋದು. ಅದರಲ್ಲೂ ನಿಮ್ಮ ಕ್ಷೇತ್ರಕ್ಕೆ ಬರೋದಾದ್ರೆ ಎಷ್ಟು ಅನುದಾನ ಸಿಕ್ಕಿದೆ ನಿಮ್ಗೆ? ಯಾಕೆಂದ್ರೆ ಅನುದಾನ ಪಡ್ಕೊಳ್ಳೋಕೆ ಒಂದ್ ರೀತಿ ಹೋರಾಟ ಮಾಡೋ ಥರ ಆಯ್ತು. ನಂತರ DK Shivakumar ಅವ್ರು ಹೇಳಿದ್ರು ತಗ್ಗಿ ಬಗ್ಗಿ ನಡೆದ್ರೆ ಮಾತ್ರ ಅನುದಾನ ಅನ್ನೋ ಥರ. ಅಂದ್ರೆ ನಿಮ್ಗೆ ಎಲ್ಲೋ ಕೌಂಟರ್ ಕೊಡೋ ರೀತಿಯಲ್ಲಿ, ಟಾಂಟ್ ಕೊಡೋ ರೀತಿಯಲ್ಲಿ ಅದನ್ನ ಹೇಳಿದ ಹೇಗೆ? ಅಂದ್ರೆ ನೀವು ತಗ್ಗಿ ಬಗ್ಗಿ ನಡೀತಾ ಇಲ್ಲ ಅನ್ನೋ ಕಾರಣನ ಹೇಗೆ?
ಇಲ್ಲ ಮೇಡಮ್, ನಾವು ಕ್ವಶನ್ ಕೇಳೋದೇ ತಪ್ಪು. ನಮಗೆ ಜಾಸ್ತಿ ಜೋರಾಗಿ ನಾವು ಮಾತಾಡ್ತು ಅಂದರೆ ನೀವು ಮಾತಾಡೋದೇ ತಪ್ಪು ಅಂತಂದರೆ ಎಲ್ಲೋ ಒಂದು ಕಡೆ ನಮಗೆ ಹರ್ಟ್ ಆಗೋ ಪರಿಸ್ಥಿತಿ ಆಗುತ್ತೆ.
ಕೇಳಿದ್ರೇನೆ ತಗ್ಗಿ ಬಗ್ಗಿ ನಡೀತಾ ಇಲ್ಲ ಅಂತನಾ?
ಇವತ್ತು ಪರಿಸ್ಥಿತಿನಲ್ಲಿ ಹೈಯೆಸ್ಟ್ ಟ್ಯಾಕ್ಸ್ ಪೇಯರ್ಸು ನಾವು ಜಯನಗರದಲ್ಲಿದ್ದೀವಿ. ನಮ್ಗೆ ಎಷ್ಟು ಕೊಟ್ಟಿದ್ದೀರಾ ನೀವು? ಸುಮಾರು 200-250 ಕೋಟಿ ರೂಪಾಯಿ ನಾವು ಪ್ರತಿ ವರ್ಷ ನಾವು ಟ್ಯಾಕ್ಸನ್ನು ಕಟ್ತೀವಿ ನಾವು. ಈಗ ನೀವು ಸರ್ಕಾರದಿಂದ ನೀವು ಒಂದು ಇದುವರೆಗೂ ಒಂದು ನಯಾ ಪೈಸೆ ಕೊಟ್ಟಿಲ್ಲ, 10 ಕೋಟಿ ಬಿಟ್ಟು ಬೇರೆ ಯಾವುದು ಬಂದಿಲ್ಲ. ನಾವು ಒಬ್ಬರಿಗೆ ಅಲ್ಲ, ನೀವು ಯಾವುದೇ ಇದು ಸೇರಿಸ್ಕೊಳ್ಳಿ, ಒಬ್ರಿಗೂ 1 ರೂಪಾಯಿ ಬಂದಿಲ್ಲ ನಮಗೆ. BJP ಶಾಸಕರಿಗೆ ಇವತ್ತು ನಮಗೆ ಮಹಾನಗರ ಪಾಲಿಕೆದು ಏನು ಬರ್ತಾಯಿದೆ ಅದು ಬರ್ತಾಯಿದೆ.
ಮಹಾನಗರ ಪಾಲಿಕೆಯಲ್ಲಿ ಏನು ಮಾಮೂಲು ವರ್ಷ ವರ್ಷ ಏನು ಟೆಂಡರ್ ಆಗುತ್ತೆ, ಏನು ಗ್ರ್ಯಾಂಟ್ ಬರುತ್ತೆ, ಒಂದು ವಾರ್ಡ್ಗೆ 2.5 ಕೋಟಿ ರೂಪಾಯಿ ಅದನ್ನು ಟೆಂಡರ್ ಹಾಕ್ತಾರೆ, ಸಣ್ಣ ಪುಟ್ಟ ರಸ್ತೆಗಳು ಮಾಡ್ತಾರೆ. ಆದರೆ ಮೇಜರ್ ರಸ್ತೆಗಳು ಮಾಡಬೇಕು ಅಂದಾಗ, ವೈಟ್ ಟ್ಯಾಪಿಂಗ್ ಮಾಡಬೇಕು ಅಂದಾಗ ಇದ್ರ ಬಗ್ಗೆ ಒಂದೇ ಒಂದು ನಯಾ ಪೈಸೆ ಕೂಡ ಇವತ್ತು ನಮಗೆ ಬಂದಿಲ್ಲ. ನಮಗೆ 10 ಕೋಟಿ ರೂಪಾಯಿ ಬಿಟ್ಟರೆ ಯಾವುದೂ ಬಂದಿಲ್ಲ ನಮಗೆ. ಮೊನ್ನೆ ಮುಖ್ಯಮಂತ್ರಿಗಳು ನಾವು ಕೇಳಿದ್ದೀವಿ, DK Shivakumar ಸಾಹೇಬರು ನಾವು ಕೇಳಿ, ದಯಮಾಡಿ ಅಟ್ಲೀಸ್ಟ್ ವಾರ್ಡ್ಗೆ ಒಂದು 5-5 ಕೋಟಿ 10-10 ಕೋಟಿ ಬಿಡುಗಡೆ ಮಾಡಿ ಸರ್, ಡೆವಲಪ್ಮೆಂಟ್ಗೆ ಗೌರ್ಮೆಂಟ್ ಮಾಡಿ ಅಂತ. ಇದುವರೆಗೆ ಜಿಯೋಕ್ಕೆ ಅಮೌಂಟ್ ಯಾವುದು ಬಂದಿಲ್ಲ ನಮಗೆ. ಯಾವುದಕ್ಕೆ ನಾವು ಹೇಳ್ತಾ ಇದ್ದೀವಿ ಅಂತಂದರೆ, ಇವತ್ತು ನೋಡಿ ಜಯನಗರದಲ್ಲಿ ಇಡೀ ನಮ್ಮ ಬೆಂಗಳೂರಿಗೆ ನೀವು ಒಳ್ಳೆಯ ಒಂದು assembly constituency Jayanagar constituency.
Commercial area ಬೇರೆ,
ಎಲ್ಲ ರಸ್ತೆಗಳು ಕೂಡ 80 ಫೀಟ್ ಇದೆ, 60 ಫೀಟು, 100 ಫೀಟ್ ಇದೆ. ನೀವು ಯಾವುದೇ ಒಂದು ತಗೊಂಡಾಗ ನಮಗೆ ಹೈಯೆಸ್ಟ್ ಬೇಕು ನಮಗಿಲ್ಲಿ. ಯಾಕೆ ಅಂದರೆ ರಸ್ತೆ ಅಗಲ ಇದೆ, ನಾವು ಟಾರಗಳು ಹಾಕಬೇಕು ಮಾಡಬೇಕು ಅಂತಂದರೆ ಇವತ್ತು ಜಯನಗರದಲ್ಲಿ ಭಾಳ ಚೆನ್ನಾಗಿಡಬೇಕು ಅಂದರೆ ನಮಗೆ ಗ್ರ್ಯಾಂಟ್ ಜಾಸ್ತಿ ಬೇಕು. ಉದಾಹರಣೆ ಜಯನಗರ ಫೋರ್ತ್ ಬ್ಲಾಕ್ ಕಾಂಪ್ಲೆಕ್ಸ್ ನೀವು ನೋಡಿದಿರ ನೀವು, ಕಳೆದ 5 ವರ್ಷದಿಂದ ಕಾಂಪ್ಲೆಕ್ಸ್ ಇವತ್ತು ಪಾಳ್ಬಿದ್ದ ಹಂಪೆ ಆಗ್ಬಿಟ್ಟಿದೆ. ಇವತ್ತು ಇನ್ನೂರು ಮಾಡಿಲ್ಲ, ಇವಾಗಲೂ ನಮ್ಮ ಕೈಲಿ ಮಾಡೋಕ್ಕಾಗ್ತಿಲ್ಲ. ಯಾಕೆ ಅಂದರೆ ನೋ ಗ್ರ್ಯಾಂಟ್, ಯಾವುದೋ ತಕರಾರುಗಳು. ಏಷ್ಯಾದಲ್ಲಿ ನಂಬರ್ 1 ಕಾಂಪ್ಲೆಕ್ಸ್ ಅಂತಂದರೆ ಒಂದು ಟೈಮ್ನಲ್ಲಿ ಜಯನಗರ ಫೋರ್ತ್ ಬ್ಲಾಕ್ ಕಾಂಪ್ಲೆಕ್ಸ್. ಇವತ್ತು ಪಾಳು ಬಿದ್ದ ದೃಷ್ಟಿಯಿಂದ ಮರ್ಡರ್ಗಳಾಗಿದೆ ಅಲ್ಲಿ, ಬೇರೆ ಅಕ್ರಮ ಚಟುವಟಿಕೆಗಳು ನಡೀತಾ ಇದೆ, ಡ್ರಗ್ಸ್ ಮಾರಾಟ ಆಗ್ತಾ ಇದೆ, ಸುತ್ತಮುತ್ತ ಬೀದಿನಲ್ಲಿ ಫುಟ್ಪಾತ್ ವ್ಯಾಪಾರ ಜಾಸ್ತಿ ಆಗಿದ್ದಾರೆ. DK Shivakumar ಸಾಹೇಬ್ರಿಗೆ ನಾನು 6 ಸಲ ಮನವಿ ಮಾಡಿಕೊಂಡೆ, ಅಸೆಂಬ್ಲಿ ಕೂಡ ಮನವಿ ಮಾಡ್ಕೊಂಡಿದ್ದೀನಿ, ಬರ್ತೀನಪ್ಪ ಜಯನಗರಕ್ಕೆ, ನಿನ್ನೆ ಕೂಡ ಹೇಳಿದ್ದಾರೆ. ಈಗ BDA ಕಮಿಷನರ್ನ, BBMP ಕಮಿಷನರ್ನ ಜೊತೆಲಿ ಕೂರ್ಕೊಂಡು ಡಿಸ್ಕಷನ್ ಮಾಡಿಕೊಂಡು ಮಾಡಿದ್ರೆ ಒಂದು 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 ಒಳ್ಳೇದಾಗುತ್ತೆ ನಮಗೆ. ಇವ್ರು ಸೇರ್ಸೋದು ಯಾರು, ನಾವು ಸೇರ್ಸೋಕ್ಕಾಗತ್ತಾ? ಬೆಂಗಳೂರು ಡಿಸ್ಟಿಕ್ ಮಿನಿಸ್ಟ್ರು ಸೇರಿಸ್ಬೇಕು ನಾವು. ಈ ದೃಷ್ಟಿಯಿಂದ ನಾನು ಹೇಳ್ತಾ ಇರೋದು ಪಕ್ಷ ಭೇದ ಮರೆತು ಬಿಡಬೇಕು. ಬ್ರಾಂಡ್ ಬೆಂಗಳೂರು ಅಂತಂದರೆ ಎಲ್ಲ ಸೇರಿದ್ರೆ ಬ್ರಾಂಡ್ ಬೆಂಗಳೂರು ಆಗೋದು. 28 ವಿಧಾನಸಭಾ ಕ್ಷೇತ್ರಗಳು ಸೇರಿದ್ರೆ ಒಂದು ಬ್ರಾಂಡ್ ಬೆಂಗಳೂರು ಆಗುತ್ತೆ. ಬರೀ BJPಯವ್ರು ಮಾತ್ರ ಕಡಿಮೆ ಕೊಟ್ಟು ಬೇರೆ ಪಕ್ಷದವ್ರಿಗೆ ನೀವು ಜಾಸ್ತಿ ಕೊಟ್ಟರೆ ಅದು ಮಾತ್ರ ಬ್ರಾಂಡ್ ಬೆಂಗಳೂರಾ? ನಮ್ಮದು ಬ್ರ್ಯಾಂಡ್ ಬೆಂಗಳೂರು ಅಲ್ವಾ? ಈ ಪರಿಸ್ಥಿತಿ ಆಗಿದೆ. ನಾವು ಯಾರನ್ನೂ ದೋಷಣೆ ಮಾಡೋಕ್ಕೋಗಲ್ಲ. DK Shivakumar ಅವರ ಮೇಲೆ ನಮ್ಗೆ ಭಾಳ ಗೌರವ ಇದೆ. ಮುಖ್ಯಮಂತ್ರಿ ಕೂಡ ಎಲ್ಲರೂ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ, ಶಾಸಕರು ಮನವಿ ಮಾಡ್ಕೊಂಡಿದ್ದೀವಿ, ದಯವಿಟ್ಟು ನಮಗೆ ಗ್ರಾಂಟನ್ನು ಕೊಡಿ.
ಈಗ ನಿಮ್ಮದೇ ಕ್ಷೇತ್ರದಲ್ಲಿ ನೀವೇ ಶಾಸಕರು ಅಂತಿದ್ದಾಗ ಡ್ರಗ್ಸ್ ಮಾರಾಟ ಆಗ್ತಾ ಇದೆ ಕಾಂಪ್ಲೆಕ್ಸ್ನಲ್ಲಿ ಅನ್ನುವಂಥ ತುಂಬ ದೊಡ್ಡ ವಿಚಾರ ಇದು. ಇದನ್ನ ತಡೆಗಟ್ಟೋ ನಿಟ್ಟಿನಲ್ಲಿ ಯಾವುದೇ ಕ್ರಮನ ತೆಗೆದುಕೊಂಡಿಲ್ವಾ? ಅಥವಾ ನೀವು ಯಾರು ಅಧಿಕಾರಿಗಳನ್ನ ಪೊಲೀಸ್ ಇಲಾಖೆ ಬಳಿ ಕೇಳಿ ಒಂದಷ್ಟು ಏನಾಗ್ತಾ ಇದೆ ಕಾಂಪ್ಲೆಕ್ಸ್ನಲ್ಲಿ ಅನ್ನೋ ನಿಟ್ಟಿನಲ್ಲಿ ಅಲ್ಲಿಗೆ ಹೋಗಿ ಸ್ಥಳ ಪರಿಶೀಲನೆ ಮಾಡಿ ಆ ಥರದ್ದು ಒಂದು ಜಾಲ ಏನಿದೆ ಅದನ್ನ ಹಿಡಿಯೋದಕ್ಕೆ ಯಾವುದೇ ರೀತಿಯಲ್ಲೂ ಮುಂದಾಗ್ತಾ ಇಲ್ವಾ ಹಾಗಾದ್ರೆ?
ಇಲ್ಲ ಮೇಡಮ್, ನಾನು ಅಸೆಂಬ್ಲಿ ಚರ್ಚೆ ಮಾಡಿದೆ. ಹುಕ್ಕಾಬಾರು ಬ್ಯಾನ್ ಮಾಡಿಸಿದ್ದು ನಾನೇ ಅವತ್ತು ಲಾಸ್ಟ್ ಟೈಮು ಮಾತಾಡಿ, ಇಡೀ ಬೆಂಗಳೂರಿನಲ್ಲಿ ಏನು ಅನಾಹುತ ಆಗ್ತಾಯಿದೆ ಹುಕ್ಕಾಬಾರಿಂದ ಅಂತ ಅಂದ್ಬಿಟ್ಟು ಅದನ್ನ ನಾವು ಸರ್ಕಾರಕ್ಕೆ ನಾವು ಒಂದು ಧನ್ಯವಾದ ಹೇಳಬೇಕು. ಸನ್ಮಾನ್ಯ ಆರೋಗ್ಯ ಸಚಿವರು ಕೂಡ ಹೇಳಿದ್ರು, ಅದು ಬ್ಯಾನ್ ಮಾಡಿದ್ರು. ಆದರೆ ಈ ಪಬ್ಗಳು ಜಾಸ್ತಿ ಆಗಿದೆ, ಹುಕ್ಕಾಗಳು, ಇದು ಡ್ರಗ್ಸ್ ಜಾಸ್ತಿ ಆಗ್ತಿದೆ. ಇದ್ರ ಬಗ್ಗೆ ನಾನು ಅಸೆಂಬ್ಲಿ ಕೂಡ ಮಾತಾಡಿದೆ. ಕಳೆದ ಸಾಲಿ ಒಂದು ಮುಸ್ಲಿಂ ಮಹಿಳೆ ಜಯನಗರದ ಇರುವಂಥ ಒಂದು ಸುಮಾರು ಕ್ಷೇತ್ರಗಳು, ಗುರಪ್ಪನಪಾಳ್ಯ ಆಗಿರ್ಬೋದು, ಮೈನಾರಿಟಿ ಇರೋ ಜಾಗದಲ್ಲಿ ಇವತ್ತು ಡ್ರಗ್ಸ್ ಯಾವ ಥರ ಆಗ್ತಾಯಿದೆ, ಇವತ್ತು ಮಕ್ಕಳು ಎಷ್ಟು ಹಾಳಾಗ್ತಿದ್ದಾರೆ ಅಂತ ಅಂದ್ಬಿಟ್ಟು ಇದು ಎಳೆ ಎಳೆಯಾಗಿ ನಾನು ಬಿಡಿಸಿ ನಾನು ಅಸೆಂಬ್ಲಿ ಕೂಡ ಮಾತಾಡಿದ್ದೀನಿ. ನಾನು ಎಲ್ಲ ಮೆಡಿಕಲ್ ಸ್ಟೋರಲ್ಲಿ ಡಾಕ್ಟ್ರು ಒಂದು ಚೀಟಿ ಇಲ್ದಲೆ, ಒಂದು ಪ್ರಿಸ್ಕ್ರಿಪ್ಷನ್ ಇಲ್ದಲೆ ಮಾತ್ರೆಗಳು ಕೊಡ್ತಾರೆ. ಈ ಕ್ಯಾನ್ಸರ್ಗೆ ಕೀಮೋಥೆರಪಿ ನೋವು ತಡ್ಕೊಳ್ಳೋದಕ್ಕೆ ಆ ಮಾತ್ರೆಗಳೇನಿದೆ, ಅದು ಬಾಯಿನಲ್ಲಿದೆ, ಹೆಸರು ಮಿಸ್ಟೇಕ್ ಇದೆ, ಅದನ್ನು ಇಂಡಕ್ಟ್ ಮಾಡ್ಕೊತಾರೆ ಕೈಗೆ ಎಲ್ಲ ಲೋ ಲೆವೆಲ್ ಇರುವಂಥ ಒಬ್ಬ ಮಕ್ಕಳು.
ಓಕೆ.
ಇದು ಹತ್ತಾರು ಕಡೆ ನಡೀತಾ ಇದೆ, ಎಲ್ಲ ಪೊಲಿಟಿಷಿಯನ್ಗೂ ಗೊತ್ತು. ಡ್ರಗ್ಸ್ ತಗೊಳ್ಳೋ ಮಾತ್ರೆಗಳೆಲ್ಲ ಸೀಸ್ ಮಾಡಿದ್ದಾರೆ. ಇದ್ರ ಬಗ್ಗೆ ಯಾಕೆ ಕ್ರಮ ಇಲ್ಲ? ಸ್ವಲ್ಪ ಕಾಲೇಜ್ ಮಕ್ಳಿಗೆ ಇವಾಗ ಬರೀ 2000ಕ್ಕೆ 3000 ರೂಪಾಯಿಗೆ ಗಾಂಜಾಗಳು ಸಿಗೋದು, ಬೇರೆ ಬೇರೆ ಅದನ್ನು MB, MPS, MDS ಸಿಗುತ್ತೆ, ಆ ಥರ ಸಿಗೋದು. ಈ ಪಬ್ಗಳು ಮುಂದೆ ಸಿಗುವಂಥದ್ದು ಜಯನಗರದಲ್ಲೂ ಇದೆ, JP ನಗರದಲ್ಲೂ ಇದೆ, ಈ ಕಾಂಪ್ಲೆಕ್ಸ್ ಸುತ್ತಮುತ್ತ ಇದೆ. ಡ್ರಗ್ಸು ನಿರಂತರವಾಗಿ ಇವತ್ತು ಬೆಂಗಳೂರಿನಲ್ಲಿ ಇವತ್ತು ಒಂದು ಒಳ್ಳೆ ಜಾಲವಾಗಿ, ಒಳ್ಳೆ ಜಾಲ ಅಂತಂದರೆ ವ್ಯವಸ್ಥಿತವಾಗಿ ಇವತ್ತು ಮಾಡ್ಕೊಂಡು ಹೋಗ್ತಿದ್ದಾರೆ. ಇವತ್ತು ಈ ಒಂದು ಜಾಲವನ್ನು ಪೊಲೀಸರು ಭೇದಿಸ್ಬೇಕು. ಸನ್ಮಾನ್ಯ ಹೋಮ್ ಮಿನಿಸ್ಟರ್ ಹೇಳ್ತಾರೆ, ನಾವಷ್ಟು ಗಾಂಜಾಗಳನ್ನ ನಾವು ಸೀಸ್ ಮಾಡಿಬಿಟ್ಟಿದ್ದೀವಿ, ಇಷ್ಟು ಮಾಡಿದ್ದೀವಿ ಅಂತ. ಸ್ವಾಮಿ, ದಯಮಾಡಿ ಎಲ್ಲ ಪೊಲೀಸ್ನವ್ರಿಗೆ ನೀವು ಇಂಟಿಮೇಷನ್ ಕೊಡಿ.
ಬಟ್ ನಿಲ್ತಾ ಇಲ್ವಲ್ಲ, ಸ್ಟಾಪ್ ಆಗ್ತಾ ಇಲ್ವಲ್ಲ.
ಯಾರ್ಯಾರು ಈ ಥರ ಡ್ರಗ್ಸ್ಗಳು, ಡ್ರಗ್ಸ್ ಪೆಡ್ಲರ್ಗಳು ಯಾರ್ಯಾರು ಇದ್ದಾರೆ, ಇವ್ರ ಮೇಲೆ ನೀವು ದಯಮಾಡಿ ಕಾಲೇಜು ಮಕ್ಳು ಇವತ್ತು ಹಾಳಾಗ್ತಿದೆ ಪರಿಸ್ಥಿತಿ ಆಗ್ತಿದೆ. ಬರೀ ಜಯನಗರ ಅಲ್ಲ, ನೀವು ಎಲ್ಲ ಇದರಲ್ಲೂ ಕೂಡ ಬೆಂಗಳೂರಿನಲ್ಲಿ ಆಲ್ಮೋಸ್ಟ್ ಆಲ್ ಎಲ್ಲ ಕಡೆ ಇವತ್ತು ಈ ಪರಿಸ್ಥಿತಿ ಆಗ್ತಿದೆ.
ಇನ್ನು ದಕ್ಷಿಣ ಕ್ಷೇತ್ರದ ಸಂಸದರಾಗಿರೋ ತೇಜಸ್ವಿ ಸೂರ್ಯ ಅವ್ರ ಬಗ್ಗೆ ಮಾತಾಡೋದಾದ್ರೆ ಅವರ ಸಹಕಾರ ಯಾವ ರೀತಿಯಾಗಿ ಸಿಗ್ತಾ ಇದೆ ನಿಮಗೆ?
ಮೇಡಮ್, ನಿಜ ಹೇಳಬೇಕು ಅಂತಂದರೆ ಸೂರ್ಯ ಅವರವರು ಪ್ರಾಮಾಣಿಕ ಒಂದು ಒಳ್ಳೆ ಕೆಲಸವನ್ನು ಮಾಡ್ತಾಯಿದ್ದಾರೆ. ಇವತ್ತು ಅವರು MP ಗ್ರಾಂಟಲ್ಲಿ ಸುಮಾರು ಸಮುದಾಯ ಭವನಕ್ಕೆ ಅಮೌಂಟ್ ಕೊಡ್ತಾ ಇದ್ದಾರೆ, ಬಸ್ ಶೆಲ್ಟ್ರಿಗೆ ಅಮೌಂಟ್ ಕೊಡ್ತಾ ಇದ್ದಾರೆ, ಮತ್ತು ವಾಟ್ರು ಫ್ಯೂಚರ್ ಪ್ಯೂರಿಫೈಡ್ ಇದಕ್ಕೆ ಒಂದು ಅದು ಮಾಡ್ತಿದ್ದಾರೆ. ಉಚಿತವಾಗಿ ಅದರಲ್ಲಿ ಒಂದು ಟ್ಯಾಬ್ಲೆಟ್ ಕೊಡುವಂಥದ್ದು, ಬ್ಲಡ್ ಕ್ಯಾಂಪ್ ಮಾಡುವಂಥ ಅನೇಕ ಕೆಲಸಗಳನ್ನ ಇವತ್ತು ಒಬ್ಬ ಸಂಸದನಾಗಿ ಕೆಲಸವನ್ನು ಮಾಡ್ತಿದ್ದಾರೆ. ಶನಿವಾರ ಭಾನುವಾರ ಎಲ್ಲ ಕಡೆ ಇನ್ಸ್ಪೆಕ್ಷನ್ಗಳು ಆಗ್ತಾಯಿದೆ, ಮಾಡ್ತಾ ಈ ದೃಷ್ಟಿಯಿಂದ ವೆರಿ ವೆರಿ ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಿದ್ದಾರೆ. ಅದ್ರ ಬಗ್ಗೆ ನಮ್ಮ ಒಳ್ಳೆಯ ಒಂದು ಅಭಿಪ್ರಾಯ ಇದೆ. ಇವತ್ತು ಒಬ್ಬ ಯಂಗ್ಸ್ಟರ್ಸ್ ಒಂದು ಒಳ್ಳೆ ಕೆಲಸವನ್ನು ಇವತ್ತು ದೇಶದ ಕೆಲಸವನ್ನು ಮಾಡ್ತಾ ಇದ್ದಾರೆ, ಇವತ್ತು ಬೆಂಗಳೂರಿನಲ್ಲಿ ಸೌತ್ ಕೆಲಸವನ್ನು ಮಾಡ್ತಾ ಇದ್ದಾರೆ. ದೃಷ್ಟಿಯಿಂದ ಸಮಾಜ ಕಟ್ಟುವಂಥ ಕೆಲಸವನ್ನು ಇವತ್ತು ಮಾಡ್ತಿದ್ದಾರೆ. ನಿಜ ಹೇಳಬೇಕು ಅಂತಂದರೆ ಇಡೀ ಬೆಂಗಳೂರು ಸೌತಲ್ಲಿ ಎಲ್ಲ ಜನಗಳು ಭಾಳ ಭಾಳ ಒಂದು ಅವರು ಈ ಸೂರ್ಯ ಅಂತಂದರೆ ಒಂದು ಒಳ್ಳೆಯ ಹೆಸರು ಕೂಡ ಅವ್ರಿಗಿದೆ ಮೇಡಮ್.